ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ನಾನು ಈ ಒಂದು ದೊಡ್ಡ ನೆಲ್ಲಿಕಾಯಿನ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ತುಂಬ ಉಪಯೋಗಗಳು ಇದೆ. ಅದನ್ನು ಒಂದೊಂದೇ ವಿಡಿಯೋ ಸ್ಕಿಪ್ ಮಾಡದೆ ಕೇಳ್ತಾ ಹೋಗಿ. ಮೊದಲನೇದಾಗಿ ಇದು ದೊಡ್ಡ ನೆಲ್ಲಿಕಾಯಿ ಬಂದು ಹಸಿದಾಗಿ ಕೂಡ ತಿನ್ನಬಹುದು, ಮತ್ತು ಬೇಯಿಸಿ ಕೂಡ ತಿನ್ಬೋದು. ಇದನ್ನು ಮತ್ತು ಪಾನೀಯಗಳನ್ನಾಗಿ ಕೂಡ, ಅಂದರೆ ಜ್ಯೂಸ್ ಥರ ಕೂಡ ಮಾಡಿಕೊಂಡು ಕುಡಿಬೋದು. ನಿಮಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈ ಒಂದು ದೊಡ್ಡ ನೆಲ್ಲಿಕಾಯಿನ ನಾವು ಟೀಗೆ ಕೂಡ ಹಾಕ್ಕೊಂಡು ಕುಡಿಬಹುದು. ಇದರಲ್ಲಿ ಇನ್ನೂ ತುಂಬ ಉಪಯುಕ್ತ ಮಾಹಿತಿಗಳನ್ನ ಹೇಳ್ತಾ ಹೋಗ್ತೀನಿ. ನಿಮಗೆ ನನ್ನ ಚಾನಲ್ ಇಷ್ಟ ಆಯಿತು ಅಂತಂದರೆ ಮೈ ನೈನ್ ಜೆಮ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ. ಇವಾಗ ಇದನ್ನು ಹೇಗೆ ಉಪಯೋಗಿಸೋದು ಮತ್ತು ಇದ್ರ ಉಪಯೋಗಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ನಾನು ಈ ನೆಲ್ಲಿಕಾಯಿಗಳನ್ನ ತೊಳೆದು ಇಟ್ಕೊಂಡಿದ್ದೀನಿ. ಆದರೆ ನಮಗೆ ಒಂದು ದಿನಕ್ಕೆ ಒಂದು ನೆಲ್ಲಿಕಾಯಿ ಸಾಕು. ಒಂದು ದಿನಕ್ಕೆ ಒಂದು ನೆಲ್ಲಿಕಾಯಿ ಸಾಕು. ಇದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇದನ್ನು ಈ ಥರ ಸಣ್ಣ ಸಣ್ಣದಾಗಿ ಈ ದೊಡ್ಡ ನೆಲ್ಲಿಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಇದನ್ನು ಜಜ್ಜಿಬಿಟ್ಟು ಸ್ವಲ್ಪ ಟೀಗೆ ಕೂಡ ಹಾಕ್ಕೋಬೋದು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಕೆಲವರು ಇದನ್ನು ಜಾಮ್ಗೆ ಕೂಡ ಉಪಯೋಗಿಸ್ಕೋತಾರೆ. ಜಾಮ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಉಪ್ಪಿನಕಾಯಿ ಕೂಡ ಹಾಕ್ಕೊತಾರೆ. ಸೊ ಇದನ್ನು ಯಾವ ಥರ ಉಪಯೋಗಿಸೋದು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಮಗೆ ಡಾಕ್ಟ್ರ್ ಏನು ಹೇಳ್ತಾರೆ, ದಿನಕ್ಕೆ ನಾವು ಒಂದು 6ರಿಂದ 7 ಲೋಟ ನೀರನ್ನ ಕುಡಿಬೇಕು ಅಂತ ಹೇಳ್ತಾರೆ. ಸೊ ನಾವು ಈ ಬರೀ ನೀರನ್ನ ಕುಡಿಯೋ ಬದಲು ನಾವು ಯಾಕೆ ಈ ಒಂದು ನೆಲ್ಲಿಕಾಯಿನ, ಈ ಒಂದು ದೊಡ್ಡ ನೆಲ್ಲಿಕಾಯಿನ ಈ ಒಂದು ನೀರಿಗೆ ಹಾಕಬಾರ್ದು? ಹಾಕ್ಬಿಟ್ಟು ಒಂದು ಸ್ವಲ್ಪ ಬಿಟ್ಬಿಡಬೇಕು. ರಾತ್ರಿ ಹಾಕ್ಬಿಟ್ಟು ಬೆಳಗ್ಗೆ ಕುಡಿದ್ರಂತೂ ಇನ್ನೂ ಒಳ್ಳೆಯದು. ಸೊ ನಾವೇನು ಮಾಡಿದ್ದೀವಿ, ಈ ಥರ ಒಂದು ದೊಡ್ಡ ನೆಲ್ಲಿಕಾಯಿನ ರಾತ್ರಿ ಹಾಕ್ಬಿಟ್ಟು ಬೆಳಗ್ಗೆ ಕುಡಿದ್ರೆ ಇದರಲ್ಲಿರೋ ಅಂಶ ಎಲ್ಲ ನೀರಿಗೆ ಬಂದಿರುತ್ತೆ. ಸೊ ಈ ನೀರನ್ನ ನಾವೇನು ಮಾಡಬೇಕು, ಬೆಳಗ್ಗೆ ಎದ್ದು ಕುಡಿಬೇಕು. ಸೊ ನಾವು ಕುಡ್ದಾಯಿತು, ಬೆಳಗ್ಗೆ ಕುಡ್ದಿದ್ದೀವಿ. ಈ ನೆಲ್ಲಿಕಾಯಿನ ಏನು ಮಾಡೋದು, ಬಿಸಾಕಬೇಡಿ. ಮತ್ತೆ ಏನು ಮಾಡೋಣ, ನಾವು ಇನ್ನೊಂದು ಸ್ವಲ್ಪ ಬಿಟ್ಟು ನಾವು ನೀರು ಕುಡಿತೀವಲ್ವ, ಅದಕ್ಕೇನು ಮಾಡೋಣ, ಇನ್ನೊಂದು ಲೋಟ ತುಂಬಿಸಿಟ್ಬಿಡೋಣ. ತುಂಬಿಸಿ ಈ ಥರ ಮುಚ್ಚಿಟ್ಬಿಡೋಣ. ಅವಾಗ ಏನಾಗುತ್ತೆ, ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ನಮ್ಗೆ ಇನ್ನೊಂದು ಲೋಟ ನೀರು ಕುಡಿಬೇಕು ಅಂದಾಗ ಮತ್ತೆ ಇದರಲ್ಲಿರೋ ಅಂಶಗಳೆಲ್ಲ ಏನಾಗುತ್ತೆ, ನೀರಿಗೆ ಸೇರ್ಕೊಳ್ಳುತ್ತೆ. ಮತ್ತೆ ನಾವು ಇದನ್ನು ಕುಡಿಬಹುದು. ಅದೇ ಥರ ನಾವು ದಿನಕ್ಕೆ ಎಷ್ಟು ಸತಿ ನೀರು ಕುಡಿತೀವೋ ಅದಕ್ಕೆ ಮುಂಚೆ ಈ ಥರ ನೆಲ್ಲಿಕಾಯಿ ಪೀಸಸ್ನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಇದನ್ನು ಕುಡಿತಾ ಇದ್ದರೆ ನೀರು ಕುಡ್ದಂಗೂ ಆಗತ್ತೆ, ಇದರಲ್ಲಿರೋ ಅಂಶಗಳು ಕೂಡ ನಮ್ಮ ದೇಹಕ್ಕೆ ಹೋಗುತ್ತೆ. ಇವಾಗ ಇದರಲ್ಲಿ ಇನ್ನೂ ಏನೇನು ಉಪಯೋಗಗಳಿದೆ ಅಂತ ಹೇಳ್ತಾ ಹೋಗ್ತೀನಿ, ಒಂದೊಂದಾಗೇನೆ ಕೇಳ್ತಾ ಹೋಗಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ.
ಈ ದೊಡ್ಡ ನೆಲ್ಲಿಕಾಯಿ ತುಂಬ ನ್ಯೂಟ್ರಿಯಶ್ ಮತ್ತು ಇದರಲ್ಲಿ ವಿಟಮಿನ್ಸ್ ಕೂಡ ತುಂಬ ಇದೆ. ಇದು ತುಂಬ ಇಮ್ಯುನಿಟಿ ಸಿಸ್ಟಮ್ ಕೂಡ ಇದೆ. ಅಂದರೆ ಇವಾಗ ನಮಗೇನಾದ್ರು ಸಣ್ಣ ಪುಟ್ಟ ಮೈ ಹುಷಾರಿಲ್ಲ ಅದು ಇದು ಅಂತಂದರೆ ಇದು ನಮಗೆ ಇಮ್ಯುನಿಟಿ ಶಕ್ತಿಯನ್ನು ಕೂಡ ಕೊಡುತ್ತೆ, ತಡ್ಕೊಳ್ಳೋ ಅಂತಹ ಶಕ್ತಿಯನ್ನು ಕೂಡ ಇದು ನಮಗೆ ಕೊಡುತ್ತೆ. ಇದು ತುಂಬ ಮುಖ್ಯವಾದ ವಿಷಯ. ಇದು ಹಾರ್ಟ್ಗೆ ಸಂಬಂಧಪಟ್ಟಿದ್ದು. ನಮ್ಮ ಹಾರ್ಟಲ್ಲಿ ಕೆಟ್ಟ ಕೊಬ್ಬುಗಳು ಇರುತ್ತೆ, ಅವಾಗೇನಾಗತ್ತೆ, ಬ್ಲಾಕೇಜಸ್ ಆಗುತ್ತೆ. ಸೊ ಈ ಥರ ಒಂದು ಬ್ಲಾಕೇಜಸ್ ಆಗಬಾರ್ದು, ಕೆಟ್ಟ ಕೊಬ್ಬೆಲ್ಲ ಹೋಗಿ ಇದು ಒಳ್ಳೆ ಕೊಬ್ಬನ್ನು ಅದು ನಮ್ಮ ದೇಹದಲ್ಲಿ ಇಡೋದಕ್ಕೆ ಒಳ್ಳೇದು ಮಾಡುತ್ತೆ. ಹಾಗಾಗಿ ಇದು ಹಾರ್ಟ್ಗೆ ಕೂಡ ತುಂಬ ಒಳ್ಳೆಯದು. ಕೆಟ್ಟ ಕೊಬ್ಬನ್ನೆಲ್ಲ ಕರಗಿಸಿ ಒಳ್ಳೆ ಕೊಬ್ಬನ್ನು ದೇಹದಲ್ಲಿ ಇಡೋದಕ್ಕೆ ಇದು ನಮಗೆ ಸಹಾಯ ಮಾಡುತ್ತೆ. ಇವಾಗ ಆಲ್ಮೋಸ್ಟ್ ಸುಮಾರು ಜನಕ್ಕೆ ಶುಗರ್ ಬಂದಿದೆ, ಅಂದರೆ ರಕ್ತದಲ್ಲಿ ಸಕ್ಕರೆ ಅನ್ನೋ ಅಂಶ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ಸೇವನೆ ಮಾಡೋದ್ರಿಂದ ಈ ಒಂದು ನೀರಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಬಿಸಾಕಬಾರ್ದು, ಹೆಚ್ಚಿಬಿಟ್ಟು ಇದನ್ನು ನೀರಲ್ಲಿ ಹಾಕಬೇಕು, ಸ್ವಲ್ಪ ಹೊತ್ತು ಬಿಡಬೇಕು, ಆಮೇಲೆ ಕುಡಿಬೇಕು. ಈ ಥರ ಒಂದು ನೀರನ್ನ ನಾವು ಕುಡಿಯೋದ್ರಿಂದ, ಈ ಒಂದು ನೆಲ್ಲಿಕಾಯಿ ಉಪಯೋಗಿಸೋದ್ರಿಂದ ನಮಗೆ ಶುಗರ್ ಲೆವೆಲ್ ಕೂಡ ನಮಗೆ ಕಂಟ್ರೋಲಿಗೆ ಬರುತ್ತೆ. ಸೊ ಇದು ಡಯಾಬಿಟಿಕ್ಸ್ಗೆ ಕೂಡ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಚರ್ಮ. ನಮ್ಮ ಚರ್ಮ ಹೊಳಪಾಗಿರಬೇಕು, ತುಂಬ ಚೆನ್ನಾಗಿರಬೇಕು ಅಂತಂದರೆ ಈ ಒಂದು ದೊಡ್ಡ ನೆಲ್ಲಿಕಾಯಿ ತುಂಬ ಒಳ್ಳೆಯದು. ಏನಾದ್ರು ಮೇಲ್ಗಡೆ ಟಿಶ್ಯೂಸ್ ಎಲ್ಲ ಸ್ವಲ್ಪ ಡ್ಯಾಮೇಜಸ್ ಆಗಿತ್ತು ಅಂತಂದರೆ ಕೂಡ ಇದು ಹೀಲ್ ಮಾಡುತ್ತೆ. ಸೊ ಇದು ನಮ್ಮ ಚರ್ಮಕ್ಕೆ ಕೂಡ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದು ಕಣ್ಣು. ಕಣ್ಣು ತುಂಬ ಇಂಪಾರ್ಟೆಂಟ್. ಸಾಮಾನ್ಯ ಡಯಾಬಿಟಿಕ್ಸ್ಗೆಲ್ಲ ಕಣ್ಣುಗಳಿಗೆ ತೊಂದರೆ ಶುರುವಾಗುತ್ತೆ. ಅಂದರೆ ನಮ್ಮ ಒಂದು ವಿಷನ್, ನಮ್ಮ ಒಂದು ದೃಷ್ಟಿ ತುಂಬ ವೀಕ್ ಆಗ್ತಾ ಬರುತ್ತೆ. ಹಾಗಾಗಿ ಇದನ್ನು ದೊಡ್ಡ ನೆಲ್ಲಿಕಾಯಿನ ಉಪಯೋಗಿಸ್ತಾ ಬಂದರೆ ಇದು ನಮಗೆ ಕಣ್ಣಿಗೆ ಕೂಡ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಬಂದು ನಾನು ಯಾವಾಗಲೂ ಹೇಳ್ತಿರ್ತೀನಿ, ತಲೆ ಕೂದಲು. ತಲೆ ಕೂದಲು ಉದುರ್ತಾನೆ ಇರುತ್ತೆ. ಇವಾಗಂತೂ ನೀರಲ್ಲೆಲ್ಲ ಅದು ಇದೆಲ್ಲ ಮಿಕ್ಸ್ ಮಾಡಿರ್ತಾರೆ, ಕ್ಲೋರಿನ್ ಎಲ್ಲನೂ. ಹಾಗಾಗಿ ನಾವೇನು ಮಾಡಬೇಕು, ಈ ಒಂದು ದೊಡ್ಡ ನೆಲ್ಲಿಕಾಯಿ ಒಂದೇ ದಿನ ಎಲ್ಲ ತಿನ್ಬಿಡೋದಲ್ಲ, ಒಂದು ದಿನಕ್ಕೆ ಒಂದು ನೆಲ್ಲಿಕಾಯಿ ಈ ಥರ ನೀವು ನೀರಲ್ಲಿ ಹಾಕ್ಕೊಂಡು ಕುಡಿಯೋದು, ಅಥವಾ ಕೆಲವರು ಉಪ್ಪಿನಕಾಯಿ ಹಾಕ್ತಾರೆ, ಆದರೆ ಅದರಲ್ಲಿ ಉಪ್ಪಿನ ಅಂಶ ಇರುತ್ತೆ, ಕೆಲವರಿಗೆ BP ಆಗುತ್ತೆ, ಅದೆಲ್ಲ ಬೇಡ. ಹೆಂಗೂ ನಾವು ದಿನ ನಮಗೊಂದು 5-6 ಲೋಟ ನೀರು ಕುಡಿಬೇಕು ಅಂತ ಡಾಕ್ಟ್ರ್ ಹೇಳಿರ್ತಾರೆ. ಸೊ ಈ ಥರ ನಾವು ನೀರಲ್ಲಿ ಹಾಕ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಅಂದರೆ ಹೇರ್ ಕಲರ್ ಕೂಡ ನಮಗೆ ಶೈನಿಂಗ್ ಆಗಿ ಬರುತ್ತೆ. ತಲೆ ಕೂದಲಿಗಂತೂ ಈ ಒಂದು ದೊಡ್ಡ ನೆಲ್ಲಿಕಾಯಿ ತುಂಬ ಒಳ್ಳೆಯದು. ನಾನು ನಿಮಗೆ ಆವಾಗಲೇ ಹೇಳ್ದಂಗೆ ಕಣ್ಣಿಗಿದು ಹೇಗೆ ಒಳ್ಳೆಯದು, ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ತುಂಬ ಇದೆ. ನಾವೆಲ್ಲೆಲ್ಲೋ ವಿಟಮಿನ್ ಟ್ಯಾಬ್ಲೆಟ್ಸು ಅದು ಇದು ಹುಡ್ಕೊಂಡು ಹೋಗೋ ಬದಲು ಈ ಥರ ಒಂದು ದೊಡ್ಡ ನೆಲ್ಲಿಕಾಯಿನ ನಾವು ಉಪಯೋಗಿಸ್ಕೊಂಡು ಹೋದರೆ ನಮ್ಮ ದೇಹಕ್ಕೆ ವಿಟಮಿನ್ ಎ ಮತ್ತು ಸಿ ತುಂಬ ಧಾರಾಳವಾಗಿ ಸಿಗುತ್ತೆ. ಆಮೇಲೆ ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಇದು ಸ್ಟ್ರೆಸ್ ಫ್ರೀ.
ಇವಾಗ ಎಲ್ಲರಿಗೂ ಸ್ಟ್ರೆಸ್ಸು. ನಾನು ನಿಮ್ಗೆ ಅವಾಗ ಒಂದು ವೀಡಿಯೋನಲ್ಲಿ ಹೇಳಿದ್ದೆ, ಇವಾಗ ಎಲ್ಲರೂ ಆಲ್ಮೋಸ್ಟ್ ಸ್ಟ್ರೆಸ್ಸಲ್ಲೇ ಜೀವನ ಮಾಡ್ತಾಯಿದ್ದಾರೆ. ಅಯ್ಯೋ, ಬೆಳಗ್ಗೆದ್ದು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಸ್ಕೂಲ್ ವ್ಯಾನ್ ಬಂದುಬಿಡತ್ತೆ, ಇವ್ರಿಗೆ ಕ್ಯಾಬ್ ಬರುತ್ತೆ, ಬಸ್ ಬಂತ, ಮೆಟ್ರೋ ಬಂತ, ಏನಾದರೂ ಇನ್ನೊಂದು EMI ಕಟ್ಟಬೇಕು, ಮತ್ತೊಂದು ಏನಾದರೂ ಒಂದೊಂದು ಟಾರ್ಗೆಟ್ ರೀಚ್ ಮಾಡಬೇಕು. ಸ್ಟ್ರೆಸ್ಸು ಪ್ರತಿಯೊಬ್ಬರಿಗೂ ಸ್ಟ್ರೆಸ್ ಇದೆ. ಸ್ಟ್ರೆಸ್ ಇಲ್ದಿರೋ ಲೈಫೇ ಇಲ್ಲ ಈ ನಡುವೆ ಅಂತೂ. ಸೊ ಈ ಒಂದು ದೊಡ್ಡ ನೆಲ್ಲಿಕಾಯಿ ಉಪಯೋಗಿಸ್ಕೊಳ್ಳೋದ್ರಿಂದ ಸ್ಟ್ರೆಸ್ಸು ಫ್ರೀ ಕೂಡ ತುಂಬ ಚೆನ್ನಾಗಿ ಆಗತ್ತೆ. ಆಮೇಲೆ ಇನ್ನೊಂದು ಏನಂತಂದರೆ, ನಾವು ಯಾವತ್ತೂ ಈ ನೆಲ್ಲಿಕಾಯಿನ ನಾವು ಎಷ್ಟು ನೀರು ಹಾಕಿ ಹಾಕಿ ನಾವು ಕುಡಿತಿರ್ತೀವೋ, ಕನ್ಸ್ಯೂಮ್ ಮಾಡ್ತಿರ್ತೀವೋ ಈ ಒಂದು ದೊಡ್ಡ ನೆಲ್ಲಿಕಾಯಿ ನೀರನ್ನ, ಅದಾದಮೇಲೆ ಲಾಸ್ಟಲ್ಲಿ ನಾವು ಅದನ್ನು ಬಿಸಾಕಬಾರ್ದು. ಈ ಒಂದು ನೆಲ್ಲಿಕಾಯಿ ಪೀಸಸ್ ಏನಿರುತ್ತೆ, ನಾವು ಈ ಸಾರೆಲ್ಲ ಕುದಿಸ್ತಾ ಇರ್ತೀವಲ್ವ, ಲಾಸ್ಟಲ್ಲಿ ಒಂದು ಎರಡು ಕುದಿ ನಾವು ಇಳಿಸ್ಬಿಡ್ತೀವಿ ಅಂದಾಗ ಈ ಪೀಸಸ್ನ ಹಾಕ್ಬಿಡಿ. ಸೊ ಆ ಒಂದು ಅದನ್ನು ಕಚ್ಚಿ ನಾವು ತಿಂದ್ರೂ ಅದು ನಮ್ಮ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಇದು ನಮಗೆ ಕಾನ್ಸ್ಟಿಪೇಷನ್ ಆಗಲಿ, ನಮಗೆ ಕಷ್ಟನೂ ಆಗಲ್ಲ. ಇದು ಜೀರ್ಣಶಕ್ತಿ ಒಳ್ಳೆಯದಾಗಿರೋದ್ರಿಂದ ಈ ಒಂದು ಹಾಗೆ ಕಚ್ಕೊಂಡು ತಿನ್ಬಿಡಿ. ಏಕೆಂದ್ರೆ ಅಲ್ಲಿರೋ ಸಾರ ಎಲ್ಲ ನಾವು ನೀರಲ್ಲಿ ಕುಡಿದ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ಅದರಲ್ಲಿ ಏನು ಒಂಥರ ಕೆಲವರು ಹುಳಿ ಕಹಿ ಅಂತಾರೇನೋ, ಅದರಲ್ಲಿ ಏನಿರಲ್ಲ. ಅದೊಂದು ನಾಲ್ಕೈದು ಲೋಟ ನೀರು ಹಾಕಿ ಹಾಕಿ ಕುಡಿಯೋದ್ರಿಂದ ಎಲ್ಲ ಹೊಟ್ಟೋಗಿರುತ್ತೆ. ಕೆಲವ್ರು ಹಾಗೆ ಕಚ್ಕೊಂಡು ತಿನ್ನಿ, ಇಲ್ವಾ ಅದನ್ನೇನು ಮಾಡಿ ಆ ಒಂದು ಪೀಸಸ್ನ ನಾವು ಮಾಡಿ ಏನು ಸಾರು ಮಾಡಿದ್ದೀವೋ ಅದಕ್ಕೆ ಇದನ್ನು ಹಾಕ್ಬಿಟ್ಟು ಒಂದೆರಡು ಕುದಿ ಕುದಿಸ್ಬಿಟ್ಟು ಅದನ್ನು ನಾವು ಸೇವನೆ ಮಾಡಿದ್ರೆ ತುಂಬ ಒಳ್ಳೆಯದು. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಎಷ್ಟು ಉಪಯೋಗ ಇದೆ ಈ ಒಂದು ದೊಡ್ಡ ನೆಲ್ಲಿಕಾಯಿಂದ. ಹಾಗಾಗಿ ಎಲ್ಲ ದಿನಕ್ಕೆ ಒಂದು ಈ ಥರ ನೀರಿಗೆ ಹಾಕ್ಕೊಂಡು ಹಾಕ್ಕೊಂಡು ಫಸ್ಟ್ ಏನು ಮಾಡಿ ರಾತ್ರಿ ಹೆಚ್ಚಿ ಹಾಕ್ಬಿಡಿ. ಬೆಳಗಾಗುವಷ್ಟೊತ್ತಿಗೆ ತುಂಬ ಅದರಲ್ಲಿರೋ ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ, ಸಾರಿ ಪ್ರೋಟೀನ್ ಎಲ್ಲ ವಿಟಮಿನ್ಸ್ ಎಲ್ಲ ಇದರಲ್ಲಿ ಬಂದಿರುತ್ತೆ. ಇದರಲ್ಲಿ ತುಂಬ ನ್ಯೂಟ್ರಿಷನ್ಸ್ ಇರೋದ್ರಿಂದ ನಮ್ಮ ದೇಹಕ್ಕೆ ಹೋಗುತ್ತೆ. ಆಮೇಲೆ ಮತ್ತೆ ನೀರು ತುಂಬಿಸಿಡಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಮತ್ತೆ ಈ ಲೋಟದಲ್ಲಿರೋ ನೀರನ್ನ ಕುಡೀರಿ. ತುಂಬ ಒಳ್ಳೆಯದು. ಹಾರ್ಟ್ಗಾಗಲಿ, ಹೇರ್ ಫಾಲ್ಗಾಗಲಿ, ಸ್ಕಿನ್ಗಾಗಲಿ, ಇವೆಲ್ಲ ಡೈಜೆಷನ್ ಇರ್ಬೋದು, ಕಣ್ಣಿಗಿರ್ಬೋದು, ತುಂಬ ಉಪಯೋಗ ಇದೆ. ಎಲ್ಲರೂ ದಿನಕ್ಕೆ ಒಂದು ನೆಲ್ಲಿಕಾಯಿನ ತಗೊಳ್ಳಿ. ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.